ಇದು 10ನೇ ತರಗತಿ ಸರ್. ಇವರು ಭಾಗೀರಥಿ ಪಾಟೀಲ್ ಅಂತೇಳಿ ಮೇಡಮ್, HM ಅವರ, ಹೈಸ್ಕೂಲ್ HM.
Deepa Gunchikar ಅಂತ.
ತಾವು ಎಲ್ಲಿಂದ ಬಂದಿರಿ?
ನಾವು ದಾಂಡೇಲಿಲಿಂದ ಬಂದಿದ್ವಿ.
ನಮ್ಮಲ್ಲಿ ಹೈಸ್ಕೂಲ್ಗೆ ಇದು ಹಿಸ್ಟ್ರಿ ಹೇಳ್ತಾರೆ ಸರ್. ಇವರು ನಮ್ಮ ದೈಹಿಕ ಶಿಕ್ಷಕರು.
ಓಹೋ, ಎಲ್ಲಿ?
ಬರ್ರಿ ಸರ್, ಈ 9ನೇ ತರಗತಿ ಬರ್ರಿ. ಇವ್ರು ನಮ್ಮ ನಾಗೇಶ್ ಸರ್ ಅಂಥೇಳಿ.
ನಮಸ್ಕಾರ ಗುರುಗಳೇ, ಆರಾಮದ್ರಲ್ರಿ?
ನಮಸ್ಕಾರ ಸರ್, ಬರ್ರಿ. ಆರಾಮದೀವಿ ನೋಡಿ ಸರ್, ನೀವು ಆರಾಮಿದ್ದೀರಲ್ಲ?
ಹಾಂ, ಆರಾಮ್ ನೋಡಿ ಸರ. ಭಾಳ ದಿನ ಭೇಟಿನೇ ಆಗಿಲ್ಲ ನಮ್ಗೆ.
ಹೌದು ಹೌದು.
ಅದಕ್ಕೆ ಈ ಬಾರಿ ಗ್ಯಾದರಿಂಗ್ ಅಂತ ಕೇಳ್ಪಟ್ಟಲ್ಲ, ಅದಕ್ಕೆ ಬಂದು ಆಮೇಲೆ ಫೋರ್ತ್ ಟೈಮ್ 100% ರಿಸಲ್ಟ್ ಕೊಟ್ರಿ ಈ ಸಾರಿ.
ಹೌದು ಸರ್. ಹೌದು ಸರ್.
ಅದಕ್ಕೆ ಏನು ಇದನ್ನೆಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದು.
ಹಾಂ ಸರ್.
ಯಾವಾಗ ಸ್ಟಾರ್ಟ್ ಆಯ್ತು ಸ್ಕೂಲು?
ಸರ್, ನಮ್ಮದು 2005ರಲ್ಲಿ ಪ್ರೈಮರಿ ಸ್ಟಾರ್ಟ್ ಆಯ್ತು ಸರ್.
ಹಾಂ ಹಾಂ
ಆಮೇಲೆ ಮತ್ತೆ 2012-13ರಲ್ಲಿ ಮತ್ತು ಇದು ಹೈಯರ್ ಪ್ರೈಮರಿ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಏನಪ್ಪ ಅಂತ ನಮ್ಮದು ಅಪ್ ಟು ಈಗ SSLCವರೆಗೆ ಆಗಿದೆ ಸರ.
ಹ್ಞೂ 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 ಹ್ಞೂ
ಮತ್ತು ನಮ್ಮದು SSLC ಫಲಿತಾಂಶ ಈಗ 4 ಬಾರಿ 100% ಆಗಿದೆ ಸರ್.
ಓಹೋ ಹೋ.
ಮೊನ್ನೆ ನಮ್ಮದು ಉಪನಿರ್ದೇಶಕರ ಕಡೆಯಿಂದ ಜಿಲ್ಲಾ ಮಟ್ಟದಲ್ಲಿ ನಮ್ಗೆ ಒಂದು ಸನ್ಮಾನ ಐತೆ ಸರ್.
ಹ್ಞೂ ಹ್ಞೂ ಓಹೋ, ಒಟ್ಟಿನಲ್ಲಿ ನಾಲ್ಕನೇ ಬಾರಿಗೆ ಶತಕ ಬಾರಿಸಿರಿ ಅಂತ ಆಯಿತು.
ಹಾಂ ಸರ್, 4ನೇ ಬಾರಿಗೆ ಇದಾಗಿದೆ ಸರ್, 100%.
ಹಾಂ ಹಾಂ ಓಕೆ.
ಒಂದು ಮಗು ಮಾತ್ರ 625ಕ್ಕೆ 621 ಅಂಕ ಪಡೆದು SSLC sir, ನಮ್ಮ ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿಗೆ ಪ್ರಥಮ ಸ್ಥಾನ ಗಳಿಸ್ಯಾರ ಸರ.
SSLCಯಲ್ಲಿ. ಹಾಂ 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 ಹ್ಞೂ ಹ್ಞೂ ಓಕೆ, ಬನ್ನಿ ನೋಡೋಣ ಯಾವ ಥರ ಇದೆ.
ಬನ್ನಿ ಸರ್, ಒಳಗಡೆ ನಮಗೆಲ್ಲ ಇದು ನೋಡೋದು.
ಓಕೆ, ಆಯ್ತು. ಇವರೇ?
ಈ ಹುಡುಗಿ ಸರ್ ಈಗ ನಮ್ಮ ರಜಿಯಾ ಸುಲ್ತಾನ್
ಹ್ಞೂ ಹ್ಞೂ ಓಕೆ ಓಕೆ. 620.
625ಕ್ಕೆ 621 ಅಂಕ ಪಡೆದ ಸರ. ಆದಷ್ಟು ನಮಗೆ ಹೆಚ್ಚು 100ಕ್ಕೆ 100 ಫಲಿತಾಂಶ ಪಡೆದ ಸರ.
ಹ್ಞೂ ಹ್ಞೂ
ಆದ ಹೆಚ್ಚು ವಿದ್ಯಾರ್ಥಿಗಳು 90 ಅಬೋವ್ ಮಾಡಿದ್ದಾರೆ ಸರ್,
ಓಹೋ,
90 ಮೇಲೆ ಮಾಡಿದರು.
ಅಂದರೆ ಇಲ್ಲಿ ಬೇರೆ ಬೇರೆ ಕೋಚಿಂಗ್ಸ್ ಎಲ್ಲ ಇದಾವೆ ಹಂಗಾರೆ ಇಲ್ಲಿ?
ಲಾಸ್ಟ್ ಬೇರೆ ಬೇರೆ ಅಂದರೆ ನವೋದಯ ಮತ್ತು ಸೈನಿಕ ಶಾಲೆ ಮತ್ತು ಕಿತ್ತೂರಾಣಿ ಚೆನ್ನಮ್ಮ, ಮೊರಾರ್ಜಿ ಶಾಲೆಗಳು ಇವೆಲ್ಲ ತರಬೇತಿ ಕೊಡ್ತೀವಿ ಸರ್.
ಹಾಂ ಹಾಂ ಹ್ಞೂ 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 ಓಕೆ. ಅಂದರೆ ಬೇಸಿಗೆ ತರಬೇತಿಗಳು ಐತೆ ನಿಮ್ದು?
ಬೇಸಿಗೆನೂ ಇರುತ್ತೆ ಸರ್, ಬೇಸಿಗೆ ಎಲ್ಲ 1 to 10ವರೆಗೂ ತರಬೇತಿಯನ್ನು ಕೊಡ್ತೀವಿ ಸರ್.
ಹಾಂ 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 ಓಕೆ ಓಕೆ. ಸ್ಟಾಫಲ್ಲಿ ಎಲ್ಲಿಂದ ಬರ್ತಾರೆ ಇಲ್ಲಿ?
ಸ್ಟಾಫ್ ನಾವು ನೋಡಿ ಸರ್, ಈಗ ನಮ್ಮ ಈ ಒಂದು ಹೊರ ಜಿಲ್ಲೆಗಳಿಂದ ನಾವು ತರ್ತೀವಿ ಸರ್. ಯಾಕಂದರೆ ಶಿವಮೊಗ್ಗ, ಆಮೇಲೆ ಶಿರಸಿ, ಹೊನ್ನಾವರ, ಕುಮಟಾ, ಉಡುಪಿ ಕಡೆಯಿಂದ ಆ ಕಡೆಯಿಂದ ಎಲ್ಲ ಅವರಿಗೆ ವಸತಿ ಸಹಿತ ನಾವು ಏನಪ್ಪ ಅಂತಂದರೆ ಇದು ಮಾಡಿ ಒಳ್ಳೆಯ ಒಂದು ಶಿಕ್ಷಣ ನಾವು ಈ ಮಕ್ಕಳಿಗೆ ಕೊಡ್ಲಿಕ್ಕೆ ತಯಾರಾಗಿದ್ದೀವಿ ಸರ್.
ಹಾಂ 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 ಹ್ಞೂ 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 ಓಕೆ. ಹ್ಞೂ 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 ಓಕೆ. ನೋಡಿ.
ಇಷ್ಟೊಂದು ಬೃಹದಾಕಾರ ಸಂಸ್ಥೆ ಕಟ್ಟಿದ್ರಲ್ಲ, ಇದಕ್ಕೆ ಸ್ಫೂರ್ತಿ ಯಾರು ಅಂತ?
ಇದಕ್ಕೆ ಈ ನಮ್ಮ ಮೇಡಮ್ ಅವರು ಇದ್ದಾರೆ ಸರ್, ಅಕ್ಕಮಾದೇವಿ ಬೇರೆ ನಮ್ಮ ಮಿಸ್ಸಸ್ ಅವರು.
ಹಾಂ ಹಾಂ, ಓಕೆ.
ಅವರೆಲ್ಲ ಅವರು HM ಆಗಿ ವರ್ಕ್ ಮಾಡ್ತಾಯಿದ್ದಾರೆ.
ಓಹೋ, ಈಗಲೂ ಅವರೇ ವರ್ಕ್ ಮಾಡೋದು ಹಂಗಾರೆ?
ಅವರೆಲ್ಲ ಅವರೇ ಮಾಡ್ತಾಯಿದ್ದಾರೆ.
ಹಾಂ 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 ಹಾಂ,
ಈಗ ಏನಪ್ಪ ಅಂತ ನಾವೆಲ್ಲ ಆಫೀಸಿಯಲ್ಲಿ ಎಲ್ಲ ನಾವು ಇದಕ್ಕೆ ಸಂಸ್ಥೆ ಬೆಳೆಸ್ತಾಯಿದ್ದೀವಿ ಅವರು.
ಹೌದೌದು. ಯಾಕಂದ್ರೆ ಇಷ್ಟೊಂದು ಬೃಹದಾಕಾರ ಸಂಸ್ಥೆ ಕಟ್ಟೋ ಸುಲಭದ ಮಾತಲ್ಲ, ಅದು ನಮ್ಮ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ.
ಹಾಂ ಸರ್, ಹಾಂ ಸರ್.
ಎಷ್ಟು ಅದಾವೆ ವ್ಯಾನ್ಗಳು, ಸ್ಕೂಲ್ ವ್ಯಾನ್ಗಳು?
ಸ್ಕೂಲ್ ವ್ಯಾನ್ಗಳು ಈಗ 3 ಇದೆ ಸರ್.
ಮೂರು ಅದಾವ್ರೆ.
ಈಗ ಮತ್ತೆ ನಾವು ಈಗೊಂದು ಹೊಸದೊಂದು ಮಹೀಂದ್ರಾ ಕಂಪ್ನಿ ಬುಕ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಯಾವ ಬಿಲ್ಡಿಂಗ್ ರೀ?
ಇದು ಪ್ರೌಢಶಾಲೆ ಸರ್, ಪ್ರೌಢಶಾಲೆ.
ರೋಡ್ ಅಂದರೆ 8, 9, 10.
ಹಾಂ, 8th 9th 10th sir.
ಹೌದ್ರಾ? ಈ ಕಡೆ
ಈ ಕಡೆ ಇದು ಪ್ರೈಮರಿ ಇದೆ ಸರ್, ಪ್ರೈಮರಿ ಸರ್.
ಕಂಪ್ಲೀಟ್ ಪ್ರೈಮರಿ ಇದೆ.
ಮೇಲೆ ಏನು ಮತ್ತು ಆಂಗ್ಲ ಮಾಧ್ಯಮ ತರಗತಿಗಳು ನಡೀತಾವೆ ಸರ್.
ಓ, ಇಂಗ್ಲೀಷ್ ಮೀಡಿಯಂ ಕೂಡ ಇದೆ ಇಲ್ಲಿ.
ಇಂಗ್ಲೀಷ್ ಮೀಡಿಯಮ್ ಇದೆ ಸರ್.
ಓಕೆ, ಅಂದರೆ ಯಾವಾಗಿನ ಪ್ರಾರಂಭ ಆಗೈತೆ ಹಂಗಾರೆ?
ಇಂಗ್ಲೀಷ್ ಮೀಡಿಯಮ್ ಸರ್ ನಮ್ದು ಈಗ 1ರಿಂದ 8 ನಡೆದ ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ 9 ಮತ್ತು 10 ಈಗ ಆಫೀಸಿನ ಈಗ ಮೊನ್ನೆ ಇದು ಅಪ್ಲಿಕೇಶನ್ ಹಾಕಿದ್ದೀವಿ ಸರ್.
ವೇಟ್ ಮಾಡ್ತೀರಿ ಅಂದರೆ ಈಗ ಸದ್ಯಕ್ಕೆ 1ರಿಂದ 8ನೇ ತಾರೀಕು ಇದೆ.
ಮತ್ತು ಅದು 1 to 8 English ಇದೆ ಸರ್.
ಹಾಂ ಹಾಂ,
ಮತ್ತು 9th 10th upgradation ಹಾಕಿದ್ದೀವಿ ಸರ್ ಅಪ್ಲಿಕೇಶನ್.
ಹಾಕಿದಿರಿ. ಓಕೆ ಓಕೆ ಓಕೆ.
ಮತ್ತು ಅದ್ರ ಜೊತೆಗೆ PU college morning ಟೈಮಲ್ಲಿ ನಡೆಸ್ಬೇಕಂತೇಳಿ PU college ಒಂದು ಹಾಕಿದ್ದೀವಿ ಸರ್.
ಓ, ಅದು ಕೂಡ ಇದೆ ಪ್ಲಾನು. ಹಾಂ, ಹಾಕಿದಿರಿ. ಹಾಂ, ಅಂದರೆ ಮೊದಲು ಎಲ್ಲಿ ಪ್ರಾರಂಭ ಮಾಡಿದ್ದೆ ನೀವು ಸ್ಕೂಲು?
ಸರ್ ನಾವು ಮೊದಲು ಅಲ್ಲಿ UKP ಕ್ಯಾಂಪಿನಲ್ಲಿ 2005ರಲ್ಲಿ ಮಾಡಿದೆವು ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ.
ಮಾಡಿ ಏನಪ್ಪ ಅಂತಂದ್ರೆ ಅಲ್ಲಿ ನಮಗೆ ಒಂದು 8-10 ವರ್ಷ ಅಲ್ಲಿ ನಡೆಸಿದೆವು ಸರ್.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಮ್ಮದೇ ಒಂದು 3 ಎಕರೆ ಲ್ಯಾಂಡ್ ತೊಗೊಂಡು ನಾವು ಏನು ಹೊರಗಡೆ ಮತ್ತು ಎಲ್ಲ ಇಷ್ಟೆಲ್ಲ ಬಿಲ್ಡಿಂಗ್ ಮಾಡಿ
ಇಲ್ಲಿ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಂದರೆ ಪ್ರಶಾಂತ ವಾತಾವರಣ ಇರ್ತದೆ, ಯಾವುದು ಗದ್ದಲ ಇದಿರಲ್ಲ.
ಪ್ರಶಾಂತ ವಾತಾವರಣ ಇದೆ ಸರ್. ಎಲ್ಲ ನೀರು ಗೀರು ಬೋರ್ ಗೀರು ಹಾಕಿದ್ದೀವಿ ಸರ್, ಒಳ್ಳೆ ನೀರಿದೆ.
ಹಾಕಿದ್ರೆ. ಹಾಂ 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 ಹಾಂ. ಓಕೆ ಓಕೆ. ಸುಮಾರು ಅಂದರೆ 3 ಎಕರೆ ಜಾಗ ಇದೆ ಅದು.
3 ಎಕರೆ 4 ಗುಂಟೆ ಇದೆ ಸರ್.
ಹಾಂ ಹಾಂ ಹಾಂ. ಅಂದರೆ ಇಲ್ಲಿ ಯಾವ ಶಿಫ್ಟ್ ಮಾಡಿದ್ರಿ ಅಲ್ಲಿ ಮೊದಲಿಂದ ಸ್ಕೂಲ್ ಹಿಡ್ಕೊಂಡು ಇಲ್ಲಿ?
ನಮ್ದು ಅಲ್ಲಿ 2005 ನಂತರ ಸರ ಒಂದು 10 ವರ್ಷ ಅಲ್ಲಿ ನಡೆಸಿದ್ದೀವಿ ಸರ್.
ಹ್ಞೂ ಹ್ಞೂ. ಹಾಂ ಹಾಂ.
10 ವರ್ಷ ಆದ ನಂತರ ನಮಗೆ ಮತ್ತೆ ಅಲ್ಲಿ ಮೇಲಾಧಿಕಾರಿಗಳಿಂದ ಇದು ಬಂತು ಸರ್, ಶಿಫ್ಟ್ ಮಾಡಿರಿ ಅಂತೇಳಿ.
ಹ್ಞೂ
ನಾವು ನಮ್ಮದು ಬಿಲ್ಡಿಂಗ್ಸ್ ಎಲ್ಲ ನಾವು ಮತ್ತೆ ಈ ಕಡೆ 3 ಎಕರೆ ಲ್ಯಾಂಡ್ ತೊಗೊಂಡಿದ್ವಿ.
ಹ್ಞೂ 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 ಹ್ಞೂ.
ಮರಗಳನ್ನು ಬೆಳೆಸಿದ್ದೇವೆ ಮೊದಲೇ.
ಹಾಂ ಹಾಂ.
ಈಗ ನಂತರ ಬಿಲ್ಡಿಂಗ್ ಮಾಡಿ ಈಗ ಏನಪ್ಪ ಅಂತಂದ್ರೆ ಈ ಕಡೆ ಶಿಫ್ಟ್ ಮಾಡಿದ್ದೀವಿ ಸರ್.
ಶಿಫ್ಟ್ ಮಾಡ್ಕೊಂಡಿರೋದಾರೆ. ಓಕೆ. ಇದು ಎಷ್ಟು ವರ್ಷ ಆಯ್ತು ಇಲ್ಲಿ?
ಇಲ್ಲಿ ನಮ್ದು ಈಗ 12 ವರ್ಷ ಆಯ್ತು ಸರ್.
12 ವರ್ಷ ಆಯಿತು.
ಹ್ಞೂ ರೀ. ಬರ್ರಿ ಸರ್, ಇದು ಪ್ರೌಢಶಾಲೆ ನಮ್ಮದು.
ಮೊದಲೇ ಪರ್ಮಿಷನ್ ಸಿಕ್ಕಿತ್ತಾ ಹೆಂಗೆ ಅದು 1 to primary sir ಮಾಡಿದ್ರೆ ಅಲ್ಲಿ?
1 to 7 ಮುಗೀತು ಸರ.
ಹಾಂ.
ಮತ್ತು ನಾವು ಪ್ರೌಢಶಾಲೆ ನಮ್ಮ ಅದೇ ಮಕ್ಕಳ ಮುಂದೆ ಓದಲಿಕ್ಕೆ 8 ಮತ್ತು 9 10 ಪ್ರೌಢಶಾಲೆಯನ್ನು ಪ್ರಾರಂಭಿಸಿದೆವು ಸರ್.
ಹ್ಞೂ. ಅಂದರೆ ಸ್ಟಾರ್ಟಿಂಗ್ ಮಾಡಿದ್ದು 2005ರಲ್ಲಿ.
ಹ್ಞೂ ಸರ್.
ಸೊ ಇಲ್ಲಿವರೆಗೂ ಈ ಮಟ್ಟಕ್ಕೆ ಬೆಳ್ಕೊಂಡು ಬಂದಿರತಕ್ಕಂಥದ್ದು ಸಂಸ್ಥೆ.
ಹಾಂ ಹ್ಞೂ ಸರ್.
ಅಂದರೆ ಆ ಬಿಲ್ಡಿಂಗಲ್ಲಿ 1 to 8 ಹಂಗಾರೆ?
ಆ ಬಿಲ್ಡಿಂಗಲ್ಲಿ ಸರ ಇವಾಗ ಕೆಳಗೆ ಬಿಲ್ಡಿಂಗ್ ಮಾಡಿ ಅಲ್ಲಿ ಪ್ರಾಥಮಿಕ ಶಾಲೆ ನಡೀತದೆ ಸರ್, ಕನ್ನಡ ಮಾಧ್ಯಮ.
ಹ್ಞೂ ಹ್ಞೂ. ಹಾಂ ಹಾಂ.
ಮೇಲೆ ಆಂಗ್ಲ ಮಾಧ್ಯಮ ನಡೀತದೆ ಸರ್. ಇದು ಪ್ರೌಢಶಾಲೆ ಸರ್.
ಇಲ್ಲಿ 8th 9th 10th ರೀ.
ಹಾಂ ಸರ್. ಈಗ ಬರ್ರಿ ಸರ್, ಈ 9ನೇ ತರಗತಿ ಬರ್ರಿ. ಇವ್ರು ನಮ್ಮ ನಾಗೇಶ್ ಸರ್ ಅಂತೇಳಿ, ಇವರು ಉತ್ತರ ಕನ್ನಡ ಜಿಲ್ಲೆಯವರು ಸರ್.
ಓಕೆ ಓಕೆ. ಉತ್ತರ ಕನ್ನಡ, ಉತ್ತರ ಕನ್ನಡ
ಇವರು ಇಂಗ್ಲೀಷ್ ಒಳ್ಳೆ ಇಂಗ್ಲೀಷ್ ಅದ sir, MA B.Ed English.
ಓಹೋ ಹೋ ಹೋ.
ಮಕ್ಕಳಿಗೆ ಒಳ್ಳೆಯ ಒಂದು ಪಾಠ ಬೋಧನೆ ಮಾಡ್ತಾರೆ.
ಇನ್ನು ಯಾವ ಭಾಗದಿಂದ ಮತ್ತೆ ಬಂದಿದೆ ಸ್ಟಾಫ್?
ಮತ್ತು ಅದೇ ಸರ್, ಆ ಕಡೆ ಉತ್ತರ ಕನ್ನಡದೇ ಹೆಚ್ಚಿದೆ ಸರ್.
ಹಾಂ ಹಾಂ ಹಾಂ.
ಉಡುಪಿ, ಉತ್ತರ ಕನ್ನಡ, ಆಮೇಲೆ ಶಿರಸಿ, ಆಮೇಲೆ ಶಿವಮೊಗ್ಗ ಸರ್.
ಶಿವಮೊಗ್ಗ ಕಡೆನೂ ಕಳಿಸಿರಿ.
ಹಾಂ,
ಬಾಯ್.
10ನೇ ತರಗತಿ, ಇದು 10ನೇ ತರಗತಿ ಸರ್. ಇವರು ಭಾಗೀರಥಿ ಪಾಟೀಲ್ ಅಂತೇಳಿ ಮೇಡಮ್, HM ಅವರ, ಹೈಸ್ಕೂಲ್ HM.
ಹೌದ್ರಿ.
ಹಾಂ, ಸರಿ ಇಲ್ಲ.
ಸ್ಟ್ರೆಂತ್ ಎಷ್ಟಿದೆ ರೀ?
ಸ್ಟ್ರೆಂತ್ ನಮ್ಮದು ಈಗ ಒಂದು 500 600 ಅದ ಸರ್, 600ವರೆಗಿದೆ.
ಹ್ಞೂ
ಈಗ ಇದು 10ನೇ ತರಗತಿ ಒಂದು 53 ಮಕ್ಕಳಿದಾವೆ ಸರ್ ಈ ವರ್ಷ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಹೋದ್ರಪ್ಪ. ಹಾಂ, ಓಕೆ.
ಇಲ್ಲಿ ಬರ್ರಿ ಸರ್, 8th class. ಇದು 8ನೇ ತರಗತಿ ಸರ. 8ನೇ ತರಗತಿ ನಮ್ಮ ಇವರು ಮೈಬೂಬ್ ಸರ್ ಅಂತ ಹೇಳಿ ಸರ್, ಇವರು ಮೈಮೂದ್ ಸರ್ ಬರ್ರಿ. ಇವರು ಒಳ್ಳೆ senior sir, mathematics MSc B.Ed, ಒಳ್ಳೆ ಗಣಿತ ಶಿಕ್ಷಕರಿದ್ದಾರೆ ಸರ್.
ಹಾಂ ಸರ್. ಹ್ಞೂ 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 ಹ್ಞೂ.
ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಭಾಳ ಅಟ್ರಾಕ್ಟಿವ್ ಟೀಚಿಂಗ್ ಅದಾರ.
ಎಲ್ಲಿಂದ ಬಂದಿದೆ ಸರ್?
ಮಾತಾಡಿ ಸರ್, ಹೇಳ್ರಿ.
ಎಲ್ಲಿಂದ ಸರ್ ಬಂದಿದ್ದ?
ನಾನು ಜೇವರ್ಗಿಯಿಂದ ಬರ್ತೀನಿ ಸರ್.
ಜೇವರ್ಗಿ ರೀ?
ಜೇವರ್ಗಿ ಸರ್ ಪ್ರಾಪರ್ ಇವ್ರದ್ದು.
ಹಾಂ, ಪ್ರಾಪರ್ ಜೇವರ್ಗಿನೇ.
ಹಾಂ, ಜೇವರ್ಗಿ.
Okay okay okay. ಈ ವೃತ್ತಿ ತಾವು ಎಷ್ಟು ವರ್ಷ ಸರ್ ಸೇವೆ ಸಲ್ಲಿಸಿದ್ದ?
ನಾನು ಇದ್ರೊಳಗೆ ಕನಿಷ್ಠ ಒಂದು 18 ವರ್ಷ ಆಗಿರ್ಬೋದು.
ಓಹೋ, ಸುದೀರ್ಘವಾದ.
ಅಂದ್ರೆ ಸುಮಾರು 98ನೇ ಇಸ್ವಿದಿಂದ ರೀ.
ಹಾಂ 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 ಹಾಂ.
98ನೇ ಇಸ್ವಿದಿಂದ ಈ ಫೀಲ್ಡ್ನಾಗ ಅದೀನಿ ರೀ.
ಜೇವರ್ಗಿ ಅಂದರೆ
ಹಾಂ, ಜೇವರ್ಗಿ.
ನಮ್ಮಲ್ಲಿ ಹೈಸ್ಕೂಲ್ಗೆ ಇದು ಹಿಸ್ಟ್ರಿ ಹೇಳ್ತಾರೆ ಸರ್, ಹಿಸ್ಟ್ರಿ ಹೇಳ್ತಾರೆ ಸರ್.
ಎಷ್ಟು ಎಷ್ಟು? ಹಾಂ ಹಾಂ. ಸರ್ ಹೆಸ್ರು ಏನು ರೀ?
ಏನು ಸರ್?
ಸರ್ ಹೆಸರು
ಸರ್ ಮಾಳಪ್ಪ ಸರ್ ಅಂತ ನಮ್ಮ
ಹೇಳ್ರಿ, ಮಾತಾಡಿ.
ಎಲ್ಲಿಂದ ಬಂದ್ರೆ?
B.Ed MA
MA B.Ed sir ಅವ್ರದ್ದು.
ಹಾಂ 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 ಹಾಂ.
ಇಲ್ಲೇ ಇವರು ಯಡ್ರಾಮಿಯರ್ ಸರ್ ಪ್ರಾಪರ್.
ಇಲ್ಲಿ ಎಡವ್ರೆ?
ಹಾಂ,
ಹಾಂ, ಇದೆ.
ಹಾಂ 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 ಹಾಂ. ಎಷ್ಟು ವರ್ಷ ಆಯ್ತು ಸರ್?
ನಾವು ಮಾಡಕ್ಕೆ 1 ಇಯರ್ ಆಯ್ತು ಸರ್.
ತುಂಬ ಚೆನ್ನಾಗಿ
ಸರ್, ಇವರು ನಮ್ಮ ದೈಹಿಕ ಶಿಕ್ಷಕರೇ.
ಓಹೋ, ಎಲ್ಲಿ ಸರ್?
ನಮ್ಮದು ಇಲ್ಲಿ ಮಾನ್ಸುಣಿಗೆ ಸರ.
ಇಲ್ಲಿ ಮಾಡ್ಸ್ಕೊಂಡ್ರೆ?
ಹಾಂ, ಹೌದು ಸರ. ನಾವು 2000ದಿಂದ ಬೆಂಗಳೂರಲ್ಲಿ ವರ್ಕ್ ಮಾಡಿದ್ದೀನಿ ಸರ.
ಹಾಂ ಹಾಂ. ಓಹೋ, ಎಲ್ಲಿ ಅಲ್ಲಿ?
2000ದಿಂದ ಅದೇ ಸೇಂಟ್ ಲಾರೆನ್ಸು, ಸೇಂಟ್ ಮೇರೀಸು, ಕಮಲಾನಗರ, ವಿಜಯನಗರ, ರಾಜಾಜಿನಗರದಲ್ಲಿ SDM ಸ್ಕೂಲಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ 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 ಹಾಂ ಹಾಂ ಹಾಂ.
ನಾವು 2 ವರ್ಷ ಸ್ಟೇಟ್ ಲೆವೆಲ್ ಕರ್ಕೊಂಡು ಹೋಗಿದ್ದೀನಿ ರೀ ಕಬಡ್ಡಿಯಲ್ಲಿ, ಆಮೇಲೆ ಅಥ್ಲೆಟಿಕ್ಸಲ್ಲಿ.
ಓಹೋ ಓಹೋ.
ಇವಾಗ ನಮ್ಮ ಸರ್ ಇಲ್ಲಿ ಬರೋಕೆ ಹೇಳಿದರೆ ಜ್ಞಾನಭಾರತಿ ಸ್ಕೂಲಲ್ಲಿ ಇವಾಗ ವರ್ಕ್ ಮಾಡ್ತಾಯಿದ್ದೀನಿ ಸರ್.
ಎಷ್ಟು ವರ್ಷ ಸರ್ ಬಂದಿಲ್ಲಿ?
ಸರ್ 2-3 ವರ್ಷ ಆಯ್ತು ಸರ್ ಇಲ್ಲಿ ಬಂದು ಇಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಓಕೆ.
2-3 ವರ್ಷ ಆಯ್ತು ಸರ್, ಇಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ ಈಗ.
ಹ್ಞೂ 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 ಹ್ಞೂ. ಹೆಂಗದೆ ರೀ ವಾತಾವರಣ ಅಲ್ಲಿಗೂ ಇಲ್ಲಿಗೂ?
Thanks. ಅಲ್ಲಿ ವಾತಾವರಣ ಇಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಸರ್, ಅಲ್ಲಿ ಕೋಲ್ಡ್ ಇದಲ್ಲ, ಇಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ
ಹೌದು ಹೌದು.
ಶಿಕ್ಷಣ ಹೆಂಗೆ ಚೆನ್ನಾಗಿದೆ ಅಂತ ಕೇಳ್ತಾರೆ.
ಸರ್. ಎಜುಕೇಷನ್ ಇಲ್ಲಿ ಚೆನ್ನಾಗಿದೆ ಸರ್. ನಾವು ನೋಡೋಕೆ 3 ವರ್ಷ ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಕಾರವಾರ ಕಡೆ, ಶಿವಮೊಗ್ಗದಿಂದ ಎಲ್ಲ ಟೀಚರೆಲ್ಲ ಬರ್ತಾ ಇದ್ದಾರೆ.
ಹೌದು ಹೌದು.
ಹಾಂ, ಒಳ್ಳೆಯ ಟೀಚಿಂಗ್ ಇದೆ.
ಹ್ಞೂ ಹ್ಞೂ.
ನವೋದಯ, ಮುರಾರ್ಜಿ ಎಲ್ಲರಲ್ಲಿ ನಮ್ಮ ಸ್ಕೂಲಲ್ಲೆಲ್ಲ ಸೆಲೆಕ್ಷನ್ ಆಗ್ತಾಯಿದ್ದಾರೆ.
ಸೆಲೆಕ್ಷನ್ ಆಗ್ತಿದ್ದಾರೆ ಮಕ್ಕಳು. ಹ್ಞೂ ಹ್ಞೂ
ಮತ್ತು ಹೋದ ವರ್ಷದಲ್ಲಿ 10thಲ್ಲಿ ಮತ್ತು ನಮ್ಮ ಸ್ಕೂಲಿಂದ
ಹ್ಞೂ
625ಕ್ಕೆ 621 ಅಂಕಗಳನ್ನು ತಗೊಂಡು ಪ್ರಥಮ ನಮ್ಮ ಯಡ್ರಾಮಿ ತಾಲೂಕಿಗೆ ಮತ್ತು ಜೇವರ್ಗಿ ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿ ಇದೆ ನಮ್ಮ ಸ್ಕೂಲಿನಿಂದ.
ಹ್ಞೂ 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 ಹ್ಞೂ.
ರಜಿಯಾ ಸುಲ್ತಾನ್ ಹಾಜಿ ಮಲಂಗ್ ಅಂತ ಹೇಳ್ಬಿಟ್ಟು.
ಅದರಂತೆ ಈ ಆಟೋಟಗಳಲ್ಲಿ ಹೆಂಗಿದ್ದಾರೆ ಮಕ್ಕಳು?
ಆಟೋಟದಲ್ಲಿ ಚೆನ್ನಾಗಿದ್ದಾರೆ. ಕಬಡ್ಡಿ, ಖೋ ಖೋ, ವಾಲಿಬಾಲು, ಆಮೇಲೆ ಥ್ರೋಬಾಲು, ಅಥ್ಲೆಟಿಕ್ಸಲ್ಲಿ ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ.
ಗ್ರೂಪ್ ಗೇಮ್ಸು ಆಯಿತು, ಅಥ್ಲೆಟಿಕ್ಸಲ್ಲಿ ಎರಡರಲ್ಲೇ ಚೆನ್ನಾಗಿ
ಓಹೋ.
ಹೋಗಿದ್ದಾರೆ ಸರ್.
ಓಕೆ.